ನಮಸ್ಕಾರ ಗೆಳೆಯರೇ, ಇಂದಿನ ದಿನ ಒಂದು ಕವನ. ಆ ಕವನದ ಶೀರ್ಷಿಕೆ ಉತ್ಸಾಹ. ಆ ಕವನದ ಶೀರ್ಷಿಕೆ ಉತ್ಸಾಹ. ಮನದಲ್ಲಿ ಅರಳಿತು ನನ್ನಯ ಪ್ರೀತಿ, ಪಂಜರದ ಹಕ್ಕಿ ಚಡಪಡಿಸುವ ರೀತಿ. ಮನದಲ್ಲಿ ಅರಳಿತು ನನ್ನಯ ಪ್ರೀತಿ, ಪಂಜರದ ಹಕ್ಕಿ ಚಡಪಡಿಸುವ ರೀತಿ. ಬಾನಂಗಳದಿ ಹಾರಲು ನಿನ್ನ ಸಮ್ಮತಿ ಸಿಕ್ಕರೆ ಖುಷಿಯೋ ಖುಷಿ ದಿನಂಪ್ರತಿ. ಏರಿಳಿತದ ಬಾಳು ಅರಿತ ದಂಪತಿ, ಏರಿಳಿತದ ಬಾಳು ಅರಿತ ದಂಪತಿ, ನಾವಾಗೋಣ ಬಾ ಪ್ರಿಯ ಒಡತಿ, ನಾವಾಗೋಣ ಬಾ ಪ್ರಿಯ ಒಡತಿ. ಜೊತೆಯಾಗಿ ಬದುಕುವ ಸತಿಪತಿ, ನಾವಾದರೆ ಹೆಚ್ಚುವುದು ಕೀರುತಿ, ನಾವಾದರೆ ಹೆಚ್ಚುವುದು ಕೀರುತಿ. ಭಾವನೆಗಳಿಲ್ಲದ ಬದುಕಿದ ವ್ಯಕ್ತಿ, ಭಾವನೆಗಳಿಲ್ಲದ ಬದುಕಿದ ವ್ಯಕ್ತಿ, ನಿನ್ನಿಂದಲೇ ಬಂದಿತು ಎಲ್ಲಿಲ್ಲದ ಶಕ್ತಿ, ನಿನ್ನಿಂದಲೇ ಬಂದಿತು ಎಲ್ಲಿಲ್ಲದ ಶಕ್ತಿ. ಈ ಉತ್ಸಾಹಕ್ಕೆ ಬೇಡವೇ ಬೇಡ ಮುಕ್ತಿ ಎಂದು ಹಾಡುವೆ ಪ್ರೀತಿಯ ಸಂಗಾತಿ, ಎಂದು ಹಾಡುವೆ ಪ್ರೀತಿಯ ಸಂಗಾತಿ. ನಮಸ್ಕಾರ.